ಅಲ್ಲಿ ದೇವಸ್ಥಾನನೇ ನಾವು ದೇವರು ಅಂತ ನಂಬ್ಕೊಂಡು ಅಲ್ಲೇ ಕೆಲಸ ಮಾಡ್ತಾ ಇದ್ವಿ. ಇದೊಂದು ಪುಣ್ಯದ ಕೆಲಸ ಅಂತ ನಾವು ಆ ಕೆಲಸ ಮಾಡ್ತಾ ಇದ್ವಿ.
ಇದು ಕೂಡ ಪುಣ್ಯದ ಕೆಲಸ ಅಂತ ನೀವು ಮಾಡ್ತಾ ಇದ್ರಿ ಅಷ್ಟೇ.
ಹೌದು, ಯಾವುದೇ ಒಂದು ವಿಧಿ ವಿಧಾನ, ಯಾವುದು ಗಂಧದ ಕಡ್ಡಿ ಬೆಳಗೋದು ಯಾವುದು ಇಲ್ಲ. ಅಲ್ಲಿ ಡೆಡ್ ಬಾಡಿಗಳು ಕಾಮನ್ ಆಗಿತ್ತು, ಅದನ್ನೆಲ್ಲ ತೆಗೆದು ಮಣ್ಣಿಗೆ ಹಾಕೋದೇ ನಮ್ಮದು ಕೆಲಸ. ಯಾವ ಪೂಜೆ ಪುನಸ್ಕಾರ ಯಾವುದು ಮಾಡ್ತಾ ಇರ್ಲಿಲ್ಲ.
ಹೀಗಿರುವಾಗ ಇಲ್ಲಿ ಯಾವುದೇ ಗೌರವ ಯಾವುದೇ ಶವಕ್ಕೆ ಸಿಕ್ಕಿಲ್ಲ ಅಂದ್ರೆ ನಾನು ಒಂದ್ ರೀತಿ ಹಿಂದೂಗಳ ನಂಬಿಕೆಯ ಪ್ರಕಾರ ಈ ಆತ್ಮಗಳಿಗೆ ಶಾಂತಿ ಸಿಕ್ಕಿರಕ್ ಸಾಧ್ಯ ಇಲ್ಲ ಅನ್ಸುತ್ತೆ ಅಲ್ವಾ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಒಂದ್ ಅಂದಾಜು ಎಷ್ಟು ಹೆಣಗಳನ್ನ ನೀವು?
ಒಂದು ಅಂದಾಜು ಒಂದು ಒಂದು ಸಾವಿರ ಒಂದೂವರೆ ಸಾವಿರ ಅಂದಾಜು ಇರ್ಬೋದು.
ಒಂದು ಸಾವಿರ ಒಂದೂವರೆ ಸಾವಿರ.
ಆ ಬಾಡಿಗಳು ನಾನು ಹೂತಾಕಿದ ಜಾಗ ನನಗೆ ಪರ್ಫೆಕ್ಟ್ ಆಗಿ ಗೊತ್ತೇ ಇದೆ, ಯಾವ ಜಾಗ ಅಂತ ನಾನು ತೋರಿಸಬಲ್ಲೆ.
ಸೌಜನ್ಯ ಕೇಸ್ ಆದ್ಮೇಲೆ ನಿಮ್ಮನ್ನ ಊರ್ ಬಿಟ್ಟು ಕಳ್ಸಿದ್ರು, ಯಾಕೆ ಕಳ್ಸಿದ್ರು?
ಅದೇ ಸೌಜನ್ಯನ ಕೇಸ್ ಬಗ್ಗೆ ಎಲ್ಲಾದ್ರೂ ಹೊರಗಡೆ ಹೇಳ್ಬಿಡ್ತಾರೆ ಅಂತ ಹೇಳಿ ಓಡಿಸ್ಬಿಟ್ಟು. ಸೌಜನ್ಯನ ಸತ್ತ ಜಾಗದಲ್ಲಿ ತುಂಬಾ ಹೆಣಗಳನ್ನ ಮಣ್ಣು ಮಾಡಿದ್ದೀವಿ. ಅಲ್ಲಿ ಅಲ್ಲಿ ತುಂಬಾ ಹೆಣಗಳನ್ನ ಕಾಲುವೆ ಬದಿಯಲ್ಲಿ ತುಂಬಾ ಮಾಡಿದ್ವಿ.
ಅಲ್ಲೇ ಮಾಡಿದ್ರ. ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ದಿನೇಶ್ ಕುಮಾರ್. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಏನು ಚಿನ್ನಯ್ಯ ಅಥವಾ ಚಿನ್ನ ಅಂತ ನಾವೇನು ಕರಿತೀವಿ, ಧರ್ಮಸ್ಥಳದ ದೂರುದಾರ, ಆತನ ಮೇಲಿದ್ದಂಥ ಏನು ಆತ ಪಡ್ಕೊಂಡಿದ್ದಂಥ ರಕ್ಷಣೆ ಇಲ್ಲ, ಅಂದರೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಆ್ಯಕ್ಟ್ನಲ್ಲಿ ಆತ ಪ್ರೊಟೆಕ್ಷನ್ ಪಡ್ಕೊಂಡಿದ್ದ ಅದಿಲ್ಲ. ಹೀಗಾಗಿ ಆತ ಏನ ಹೆಸರನ್ನ ಈಗ ಹೇಳ್ಬೋದು. ಈ ಚಿನ್ನನ ಮೊಟ್ಟ ಮೊದಲ ಸಂದರ್ಶನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದನ್ನ ಕೆಲವು ಡಿಸ್ಕ್ಲೇಮರ್ಗಳನ್ನು ಹೇಳಲೇಬೇಕು, ಅದು ನನ್ನ ಜವಾಬ್ದಾರಿ ಅಂತ ಹೇಳಿ ಇದನ್ನು ನೋಡೋದಕ್ಕೆ ಮುಂಚೆ ನಿಮಗೆ ಕೆಲವು ಮಾಹಿತಿಗಳನ್ನು ಹೇಳ್ಬಿಡ್ತೀನಿ. ಮೊಟ್ಟ ಮೊದಲನೇದಾಗಿ ಇದರ ಟೈಮಿಂಗ್ ಏನು ಅಂತ, ಈ ಸಂದರ್ಶನವನ್ನು ಮಾಡಿದಂಥ ಟೈಮಿಂಗ್ ಏನು ನೋಡಿ ಸ್ನೇಹಿತರೆ. ಈ ಸಾಕ್ಷಿ ದೂರುದಾರ ಅಂತ ಹೇಳಿ ಈ ವ್ಯಕ್ತಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ, ಪೊಲೀಸ್ ಇಲಾಖೆಯ ಕದ ತಟ್ಟುವಂಥ ಸಂದರ್ಭದಲ್ಲಿ ಇನ್ನೂ ಕೂಡ ಪ್ರಕರಣ ದಾಖಲಾಗಿರಲಿಲ್ಲ, ಎಫ್ ಐ ಆರ್ ಆಗಿರಲಿಲ್ಲ, ಅಥವಾ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೂಡ ಆಗಿರಲಿಲ್ಲ, ಯಾವುದೂ ಆಗಿರಲಿಲ್ಲ. ಆತನ ಪರವಾದ ವಕೀಲರು ಎಸ್ ಪಿ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಾನು ಮತ್ತು ಕನ್ನಡ ಪ್ಲಾನೆಟ್ನ ಪ್ರಧಾನ ಸಂಪಾದಕರಾದಂಥ ಹರ್ಷಕುಮಾರ್ ಕುಗ್ಬೆ ಅವರು ಸೇರಿಕೊಂಡು ಮಾಡಿದಂಥ ಸಂದರ್ಶನ ಇದು. ಈ ಸಂದರ್ಶನ ನಾವು ಯಾಕೆ ಪ್ರಸಾರ ಮಾಡಿಲ್ಲ ಅನ್ನೋದು ಕೂಡ ನಿಮಗೆ ಹೇಳ್ಬಿಡ್ತೀವಿ. ಮೊಟ್ಟ ಮೊದಲನೇದಾಗಿ ಆತ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ನಲ್ಲಿ ಇದ್ದಿದ್ದರಿಂದ ಆತನ ಐಡೆಂಟಿಟಿನ ರಿವೀಲ್ ಮಾಡೋದು ಅದು ಕೂಡ ಅಪರಾಧ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಇದನ್ನ ಬಹಿರಂಗ ಮಾಡಲಿಲ್ಲ. ಎರಡನೇದಾಗಿ ನಮ್ಗೆ ಇನ್ನೊಂದು ಕರ್ತವ್ಯ ಇತ್ತು. ಅಂದರೆ ಈತ ಏನು ಹೇಳ್ತಾ ಇದ್ದಾನೋ ಅದು ಸತ್ಯನೋ ಸುಳ್ಳು ಅದು ಬೇರೆ ಪ್ರಶ್ನೆ. ಆದರೆ ಈ ಮಾಹಿತಿಯನ್ನು ಸಂಬಂಧಪಟ್ಟವ್ರಿಗೆ, ಅಂದರೆ ಇದನ್ನು ಯಾರು ತನಿಖೆ ಮಾಡ್ತಿದ್ದಾರೋ ಆ ಸಂಬಂಧಪಟ್ಟವ್ರಿಗೆ ತಲುಪಿಸುವಂಥ ಒಂದು ಜವಾಬ್ದಾರಿ ನಮಗಿತ್ತು. ಆ ಕರ್ತವ್ಯನೂ ಕೂಡ ನಾವು ಮಾಡಿದ್ವಿ. ಈ ಎರಡು ಸ್ಪಷ್ಟನೆಗಳನ್ನ ಕೊಡಬೇಕು. ಮೂರನೇದಾಗಿ ಭೀಮ ಅಥವಾ ಏನು ಚಿನ್ನಯ್ಯ ಏನಿದ್ದಾನೆ, ಚಿನ್ನ ಏನಿದ್ದಾನೆ, ಈತ ಈ ಸಂದರ್ಶನದಲ್ಲಿ ಹೇಳಿರೋದೆಲ್ಲವೂ ಸತ್ಯವಾ ಅಂತ ನೀವು ನನ್ನನ್ನು ಕೇಳೋದಾದರೆ ನಾನು ಎಲ್ಲದಕ್ಕೂ ಕೂಡ ಎಂಡಾರ್ಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ.
ಯಾಕೆಂದ್ರೆ ಕೆಲವು ಬೆಳವಣಿಗೆಗಳು ಬಹಳಷ್ಟು ನಡೆದಿದೆ. ಹೀಗಾಗಿ ಕೆಲವು ಮಾಹಿತಿಗಳು ನಿಮಗೆ ಇಲ್ಲಿ ಉತ್ಪ್ರೇಕ್ಷಿತ ಅಂತ ಅನ್ನಿಸ್ಬೋದು ಅಥವಾ ಸುಳ್ಳು ಅಂತ ಅನ್ನಿಸ್ಬೋದು. ಇದೆಲ್ಲಕ್ಕೂ ಕೂಡ ಉತ್ತರ ಕೊಡುವಂಥದ್ದು ಎಸ್ ಐ ಟಿ ತನಿಖೆ. ಎಸ್ ಐ ಟಿ ತನಿಖೆಗೆ ಸಂಪೂರ್ಣವಾಗಿ ಮುಗಿದ ನಂತರ ಸ್ಪಷ್ಟವಾಗಿ ಸತ್ಯ ಚಿತ್ರಣ ಏನು ಅಂತ ಗೊತ್ತಾಗತ್ತೆ. ಇನ್ನೊಂದು ಮುಖ್ಯವಾದ ವಿಷಯವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಈ ಸಂದರ್ಶನದಲ್ಲಿ ಚಿನ್ನ ಸೌಜನ್ಯ ಪ್ರಕರಣದ ಕುರಿತು ಕೂಡ ಮಾತಾಡಿದ್ದಾನೆ. ಸೌಜನ್ಯ ಪ್ರಕರಣದ ಕುರಿತು ನಾನು ಉದ್ದೇಶಪೂರ್ವಕವಾಗಿ ಇಲ್ಲಿ ಪ್ರಶ್ನೆಯನ್ನ ಕೇಳಿದೆ. ಆ ಕೇಳಿದಂತ ಸಂದರ್ಭದಲ್ಲಿ ಆತ ಸೌಜನ್ಯ ಪ್ರಕರಣದ ಕಾರಣದಿಂದಲೇ ನನ್ನನ್ನು ಇಲ್ಲಿಂದ ಓಡಿಸಲಾಯ್ತು ಅಂತ ಆತ ಹೇಳ್ತಾನೆ. ಇದಲ್ದಲೆ ನಿನ್ನೆ ಹೊರಗೆ ಬಂದಂತ ಕೆಲವು ಮಾಹಿತಿಗಳು ಬಹಳ ಡಿಸ್ ಡಿಸ್ಟರ್ಬಿಂಗ್ ಆಗಿದೆ. ಬೆಂಗಳೂರು ಪೋಸ್ಟ್ ಅನ್ನುವಂತ ಒಂದು ವೆಬ್ ಪೋರ್ಟಲ್ ನಲ್ಲಿ ಒಂದು ಸುದ್ದಿ ಪ್ರಕಟ ಆಗಿದೆ. ಬೆಂಗಳೂರು ಪೋಸ್ಟ್ನಲ್ಲಿ ಇದುವರೆಗೆ ಬಂದಿರೋ ಸುದ್ದಿಗಳು ಬಹುತೇಕ ಸತ್ಯ ಖಚಿತವಾಗಿರೋದ್ರಿಂದ ಅದನ್ನ ಕೋಟ್ ಮಾಡ್ತಾ ಇದ್ದೀನಿ. ಈ ಚಿನ್ನ ನಾನು ಸೌಜನ್ಯ ಬಾಡಿಯನ್ನ ಡಂಪ್ ಮಾಡಿದ್ದೆ ನಾನು ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಹೀಗಾಗಿ ಇದು ಬಹಳ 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 ದೊಡ್ಡವಾದ ದೊಡ್ಡ ವಿಷಯ ಇದು. ಈ ಸಂದರ್ಶನದಲ್ಲೂ ಕೂಡ ಅದನ್ನ ಸಬ್ಸ್ಟ್ಯಾನ್ಶಿಯೇಟ್ ಮಾಡುವಂತ ವಿಷಯಗಳಿದೆ. ಇದಲ್ಲದೆ ಆನೆ ಮಾವುತ ನಾರಾಯಣ ಮತ್ತು ಯಮುನಾ ಪ್ರಕರಣ ಇದೆಯಲ್ಲ, ಆ ಪ್ರಕರಣಕ್ಕೂ ಕೂಡ ಕೆಲವು ಸ್ಫೋಟಕವಾದ ವಿವರಗಳನ್ನ ಈತ ಇಲ್ಲಿ ಕೊಟ್ಟಿದ್ದಾನೆ. ಸ್ನೇಹಿತರೆ, ಇಲ್ಲಿ ಈತ ಹೇಳಿರೋದೆಲ್ಲ ಸತ್ಯ ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಎಲ್ಲವೂ ಕೂಡ ಸುಳ್ಳು ಅಂತಲೂ ಹೇಳ್ತಾ ಇಲ್ಲ. ತನಿಖೆ ಮಾಡಬೇಕಾಗಿರೋದು ಎಸ್ ಐ ಟಿ. ಆದರೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದ ಚಿತ್ರಣ ಇರಲಿ ಅನ್ನೋ ಕಾರಣಕ್ಕಾಗಿ ನಾನು ಈ ಸಂದರ್ಶನವನ್ನು ಪ್ರಸಾರ ಮಾಡ್ತಾ ಇದ್ದೇನೆ. ನೋಡಿ, ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಆತ್ಮೀಯ ವೀಕ್ಷಕರೇ, ಡಿಟಾಕ್ಸ್ನ ಒಂದು ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ನಾನು ದಿನೇಶ್ ಕುಮಾರ್. ಇಡೀ ರಾಜ್ಯ ಮತ್ತು ಇಡೀ ದೇಶದಲ್ಲೇ ಒಂದು ಸಂಚಲನ ಹುಟ್ಟಿಸಿದಂತ ಒಂದು ಹೇಳಿಕೆ ನಿಮ್ಗೆಲ್ಲ ಗೊತ್ತಿದೆ. ಧರ್ಮಸ್ಥಳ ಭಾಗದಲ್ಲಿ ಅಂದ್ರೆ ಬೆಳ್ತಂಗಡಿ ತಾಲೂಕಿನಲ್ಲಿ ಕೆಲವರ ಏನು ಅಣತಿಯ ಮೇರೆಗೆ, ಕೆಲವರ ಆದೇಶದ ಮೇರೆಗೆ ನಾನು ನೂರಾರು ಹೆಣಗಳನ್ನ ದಫನ್ ಮಾಡಿದ್ದೀನಿ, ಅದು ಹೂತು ಹಾಕಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದಿದ್ರು, ಇಬ್ಬರು ವಕೀಲರ ಮೂಲಕ, ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅವರ ಮೂಲಕ. ಆ ವ್ಯಕ್ತಿ ನಾನು ಅವಕಾಶ ಕೊಟ್ಟರೆ ನಾನು ಹೆಣಗಳನ್ನ ಆಚೆ ತೆಗೆದಾಕ್ತೀನಿ ಅಂತ ಹೇಳ್ತಿದ್ದಾರೆ. ನೀವು ಈ ವಿಡಿಯೋ ನೋಡುವಂತ ಸಂದರ್ಭದಲ್ಲಿ ಅವರು ಬಹುಶಃ ಈ ಪ್ರಕ್ರಿಯೆ ಶುರುವಾಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಈ ವ್ಯಕ್ತಿ, ಈ ರೀತಿಯ ಹೇಳಿಕೆ ಕೊಟ್ಟಂತ ವ್ಯಕ್ತಿ ಇವತ್ತು ನಿಮ್ಮ ಡಿಟಾಕ್ಸ್ ಮುಂದೆ ನಾವು ತರ್ತಾ ಇದ್ದೀವಿ. ಅವರು ಬೇರೆ ಯಾರು ಅಲ್ಲ, ಚಿನ್ನ ಅವರು. ಚಿನ್ನ ಅವರೇ, ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ. ಮೊಟ್ಟ ಮೊದಲದಾಗಿ ನಿಮ್ಗೆ ನಿಮ್ಮ ಊರು ಯಾವುದು, ನೀವು ಎಲ್ಲಿಂದ ಬಂದ್ರಿ, ನೀವು ಇಲ್ಲಿ ಅಂದ್ರೆ ಧರ್ಮಸ್ಥಳದಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ನಮಸ್ಕಾರ, ನಮ್ಮ ಹೆಸರು ಚಿನ್ನ ಅಂತ. ನಮ್ದು ಊರು ಮಂಡ್ಯ ತಾಲೂಕು ಬಸವರಾಜ ಹೋಬಳಿ ಚಿಕ್ಕಬಳ್ಳಿ ಗ್ರಾಮ. ನಾವು ಚಿಕ್ಕಬಳ್ಳಿ ಗ್ರಾಮದಲ್ಲಿ ವಾಸ ಮಾಡ್ಕೊಂಡಿದ್ವಿ. ನಮಗೆ ಇಪ್ಪತ್ತು ಗುಂಟೆ ಜಮೀನಿದೆ ಆನ್ಸೋಸ್ಲು ಅನ್ನೋ ಗ್ರಾಮದಲ್ಲಿ. ಮತ್ತೆ ನಮಗೆ ಮನೆ ಕೂಡ ಇದೆ. ಚಿಕ್ಕಬಳ್ಳಿ ಸರ್ಕಾರಿ ಸ್ಕೂಲ್ ಆಪೋಸಿಟ್ ಮುಂಭಾಗದಲ್ಲಿ ಮನೆ ಇದೆ. ಆ ಮನೆಯಲ್ಲಿ ನಾವು ವಾಸ ಮಾಡಿ ಬರ್ತಾ ಇದ್ದೀವಿ. ವಾಸ ಮಾಡಿ ಬರ್ತಾ ಇರ್ತಕ್ಕಂಥ ಕಾಲದಲ್ಲಿ ನಮ್ಮ ತಂದೆ ತಾಯಿಯವರೆಲ್ಲ ತುಂಬಾ ಬಡವರು. ಹಾಗಾಗಿ ನಾವು ಗ್ರಾಮ ಲೆಕ್ಕಾಧಿಕಾರಿಯವರ ಪಿ ಎ ಆಗಿದ್ರು ನಮ್ಮ ತಂದೆಯವರು. ನಾವೆಲ್ಲ ಆಗ ಓದ್ತಾ ಇದ್ವಿ. ನಾವೊಂದು ಸಾಧಾರಣ ಚಿಕ್ಕ ವಯಸ್ಸಿನಲ್ಲೇ ನಮ್ಮ ತಂದೆ ತಾಯಿ ಎಲ್ಲ ತೀರ್ಕೊಂಡಂತ ಕಾಲದಲ್ಲಿ ನಾವು ಧರ್ಮಸ್ಥಳಕ್ಕೆ ಬಂದು ಸೇರ್ಕೊಂಡ್ವಿ. ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ಕೊಂಡಿದ್ವಿ. ಕೆಲಸ ಮಾಡ್ಕೊಂಡಿರ್ಬೇಕಾದ್ರೆ ಇಪ್ಪತ್ತೈದು ಇಪ್ಪತ್ತೈದು
ಏನ್ ಪರ್ಟಿಕ್ಯುಲರ್ ಏನ್ ಕೆಲಸ ಮಾಡ್ತಿದ್ರಿ? ಕೂಲಿ ಕೆಲಸನ ಇಲ್ಲಿ ಧರ್ಮಸ್ಥಳದಲ್ಲಿ ಏನ್ ಮಾಡ್ತಾ ಇದ್ರಿ?
ಪರ್ಟಿಕ್ಯುಲರ್ಲಿ ನಾವು ಧರ್ಮಸ್ಥಳದಲ್ಲಿ ಬಂದು ಕಸ ಗುಡ್ಸೋ ಕೆಲಸ ಮಾಡ್ತಾ ಇದ್ವಿ. ಕಸ ಗುಡ್ಸೋದು, ಟಾಯ್ಲೆಟ್ ತೊಳೆಯೋದು, ಈ ಕೆಲಸ ಮಾಡ್ತಾ ಇದ್ವಿ. ತಚೆ ಸ್ವಲ್ಪ ಸಮಯದಲ್ಲಿ ಹೆಣಗಳನ್ನ ಊತಾಡೋ ಕೆಲಸ ಕೂಡ ಮಾಡ್ತಾ ಇದ್ವಿ. ಹೆಣಗಳನ್ನ ಊತಾಕ್ತಾ ಇದ್ವಿ, ಡೆಡ್ ಬಾಡಿಗಳನ್ನ.
ಈಗ ಹೆಣಗಳನ್ನ ಹೂತಾಕ್ತಿದ್ರಿ ಅಂತ ಹೇಳ್ತಾರೆ. ಈ ಹೆಣಗಳು ಆ ಅಂದ್ರೆ ಸಹಜವಾಗಿ ಎಲ್ಲ ಸತ್ತೋಗಿರ್ತಾರಲ್ಲ ಅದನ್ನ ತಗೊಂಡೋಗಿ ಹಾಕ್ತಾ ಇದ್ರ, ಅಥವಾ ಅಸಹಜವಾಗಿ ನಡೆದಂತ ಸಾವುಗಳ? ಆ ಸ ಅಂದ್ರೆ ಆ ನೀವು ಹೂತಾಕ್ತಿದ್ದ ಶವಗಳಿಗೆ ಅವ್ರ ಪೋಷಕರು ಯಾರು ಇರ್ತಾ ಇರ್ಲಿಲ್ವಾ? ಅದು ಸ್ವಲ್ಪ ಬಿಡಿಸಿ ಹೇಳ್ಬೋದಾ? ಅದು
ಪೋಷಕರು ಯಾರು ಇರ್ತಾ ಇರ್ಲಿಲ್ಲ. ಆ ಶವಗಳು ಸಿಗ್ತಾ ಇದ್ವು ಗುಡ್ಡೆ ಬದಿಯಲ್ಲಿ, ಕಾಡು ಬದಿಯಲ್ಲಿ.
ಅಂದ್ರೆ ಅಸಹಜವಾಗಿ ಬಿದ್ದಿರೋದು, ಎಲ್ಲೋ ಒಂದ್ ಹೆಣ ಬಿದ್ದಿತ್ತು.
ಅಸಹಜವಾಗಿ ಸಾವುಗಳು ಆಗ್ತಾ ಇತ್ತು, ಅಸಹಜವಾಗಿ ಬಾಡಿಗಳು ಸಿಗ್ತಾ ಇದ್ವು. ನಮಗೆ ಮಾಹಿತಿ ಕಚೇರಿ ಎಂಕ್ವೈರಿ ಆಫೀಸಿಂದ ಫೋನ್ ಮಾಡಿ ಈ ತರ ಡೆಡ್ ಬಾಡಿ ಇದೆಯಪ್ಪ, ಅದನ್ನ ಮಣ್ಣು ಮಾಡು ಅಂತ ಹೇಳ್ತಿದ್ರು. ನಾವು ಮಣ್ಣು ಮಾಡ್ಬಿಡ್ತೀವಿ.
ಅದೇನೋ ಹೇಳೋದು ಎನ್ಕ್ವೈರಿ ಕಚೇರಿನ, ಏನದು enquiry office?
Enquiry office
ಅದು ಎಲ್ಲಿ ಬರುತ್ತೆ ಎನ್ಕ್ವೈರಿ?
ಧರ್ಮ ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಲ್ಲಿ ಆಫೀಸ್ ಅದು, ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಆಫೀಸ್.
ಅದೇ ಡಿಪಾರ್ಟ್ಮೆಂಟ್ ಅಂದ್ರೆ ಅದನ್ನ ಗೌರ್ಮೆಂಟ್ ಆಫೀಸ ಅಥವಾ ದೇವಸ್ಥಾನಕ್ಕೆ ಸೇರಿದ ಆಫೀಸ?
ಅಲ್ಲಿ ಗೌರ್ಮೆಂಟ್ ಇಲ್ಲ, ದೇವಸ್ಥಾನದ ಆಫೀಸ್.
ಈಗ ನಿಮ್ಗೆ ಈ ತರ ಅಲ್ಲೆಲ್ಲೋ ಒಂದು ಡೆಡ್ ಬಾಡಿ ಸಿಕ್ಕಿದೆ, ಇದನ್ನ ಹೂತಾಕ್ಬಿಡು ಚಿನ್ನ ಅಂತ ನಿಮ್ಗೆ ಹೇಳ್ತಾ ಇದ್ರು. ಹಾಗೆ ಹೇಳ್ತಿದ್ದಂತ ವ್ಯಕ್ತಿಗಳ ಹೆಸರುಗಳು ನಿಮ್ಗೆ ಏನಾದ್ರು ನೆನಪಿದ್ಯಾ ಅಂತ?
ಆಗ ತುಂಬಾ ಮಂದಿ ಈಗೆಲ್ಲ ನೆನಪಿಲ್ಲ. ನಾವು ಇಪ್ಪತ್ತೈದು ವರ್ಷ ಹೆಣ ಊತ ಹಾಕಿದ್ರಿಂದ ತುಂಬಾ ಮಂದಿ ಹೇಳಿದ್ದಾರೆ. ಒಂದ್ ಎರಡು ಮೂರು ಜನ ಹೇಳ್ಬೋದು ಅಷ್ಟೇ, ಎಲ್ಲರನ್ನು ಹೇಳಲಿಕ್ಕೆ ನೆನಪಿರೋದಿಲ್ಲ.
ಓಕೆ ಓಕೆ ಹೇಳಿ, ನಿಮ್ಗೆ ಗೊತ್ತು ನೆನಪಿರೋಷ್ಟು ಮಂದಿ ಹೆಸರು ಹೇಳಿ.
ಆ ನಮ್ಗೆ ಪ್ರಶಾಂತ್ ಅಂತ ಸೂಪರ್ವೈಸರ್ ಇದ್ರು, ಪ್ರಶಾಂತ್ ಅಂತ, ಅವರು ಹೆಣ ಊತ ಹಾಕ್ಲಿಕ್ಕೆ ಹೇಳ್ತಿದ್ರು.
ಓಕೆ.
ಅವ್ರು ಬಿಟ್ರೆ ಪೂವಪ್ಪ ಅಂತ ಇದ್ರು ಸೂಪರ್ವೈಸರು, ಮತ್ತೆ ಪುಷ್ಪರಾಜ್ ಅಂತ ಇದ್ರು, ಮತ್ತೆ ಯೋಗೇಶ್ ಅಂತ ಇದ್ರು. ಇವರು ಎಲ್ಲೆಲ್ಲ ಬಂದು ಐದು ವರ್ಷಕ್ಕೊಮ್ಮೆ ಚೇಂಜ್ ಆಗ್ತಾ ಇದ್ರು. ಆಗ ಅವರು ಮ್ಯಾನೇಜ್ಮೆಂಟ್ ಅಲ್ಲಿ ಊತ ಹಾಕು ಅಂತ ಹೇಳ್ತಿದ್ರು. ಪೊಲೀಸ್ನವರ ಸಮ್ಮುಖದಲ್ಲಿ ಅದನ್ನು ಊತ ಹಾಕಿದ್ದೇವೆ.
ಓ, ಈಗ ಹೆಣ ಬಿದ್ದಿದೆ ಅನ್ನೋದು ವಿಷಯ ನಿಮ್ಮ ಆ ಏನ್ ಎನ್ಕ್ವೈರಿ ಆಫೀಸ್ ಅಂತ ಇತ್ತು, ಅವ್ರಿಗೆ ಗೊತ್ತಾಗ್ತಾ ಇತ್ತು, ಪೊಲೀಸ್ನವ್ರಿಗೂ ಗೊತ್ತಾಗ್ತಾ ಇತ್ತು.
ಹೌದು.
ನನ್ನ ಮುಖ್ಯ ಪ್ರಶ್ನೆ, ಯಾವ್ದೋ ಒಂದು ಅಪರಿಚಿತ ಶವ ಸಿಕ್ಕಿದೆ ಅಂತಂದ್ರೆ ಅದನ್ನ ಪೋಸ್ಟ್ ಮಾರ್ಟಮ್ ಏನು ಮಾಡ್ತಾ ಇರ್ಲಿಲ್ವಾ ಪೊಲೀಸ್ನವರು?
ಇಲ್ಲ ಇಲ್ಲ, ಪೋಸ್ಟ್ ಮಾರ್ಟಮ್
ಪೋಸ್ಟ್ ಮಾರ್ಟಮ್ ಅಂದ್ರೆ ನಿಮ್ಗೆ ಗೊತ್ತಿದೆಯಲ್ಲ, ಅದನ್ನ ಶವ ಪರೀಕ್ಷೆ ಅಂತಾರೆ, ಹೆಣನ ಕುಯ್ಬೇಕಾಗತ್ತೆ, ಎಲ್ಲಾ ಪಾರ್ಟ್ಗಳನ್ನ ಪರೀಕ್ಷೆ ಮಾಡ್ಬಿಟ್ಟು ಮತ್ತೆ ಅದನ್ನ ಸುತ್ತಿ ಕೊಡ್ಬೇಕು. ಆ ತರದ್ದು ಏನಾದ್ರು ಕೊಡ್ತಾ ಇದ್ರ?
ಇಲ್ಲ, ಆ ತರದೇನೂ ಇಲ್ಲ. ನದಿ ಬದಿಯಲ್ಲೆಲ್ಲ ಹೆಣಗಳು ಸತ್ತು ಸ್ವಲ್ಪ ವಾಸನೆ ಕೊಳಕ್ತ ಹುಳ ಬಿದ್ದು ಎಲ್ಲ ಕೆಲವೊಂದು ಟೈಮೆಲ್ಲ ಫ್ರೆಶ್ ಆಗಿ ಸಿಕ್ತಿತ್ತು, ಕೆಲವೊಂದು ಟೈಮ್ ಬಟ್ಟೆ ಬೇರೆ ಇಲ್ಲದಾಗೆ ಸಿಗ್ತಾ ಇತ್ತು. ಅದನ್ನೆಲ್ಲ ಕೊಂಡೋಗಿ ನಾವು ಮಣ್ಣಿಗೆ ಹಾಕೋದು ನನ್ನ ಕೆಲಸ.
ಈಗ ಹೆಣಗಳು ಸಿಗ್ತಾ ಇತ್ತು ಸರಿ, ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳ ಹೆಣಗಳು ಸಿಕ್ಕಿದಾಗ ನಿಮ್ಗೇನಾದ್ರು ಅಲ್ಲೇನೋ ವಿಶೇಷತೆ ಅನ್ನಿಸ್ತಿದೆ ಅಂದ್ರೆ ಅವ್ರ ಮೇಲೆ ಏನಾದ್ರು ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ ಆಗಿರಬಹುದು ಅಂತ ಯಾವ ತರ ಅನ್ಸಿತ್ತಾ? ಆ ತರದ್ ಏನಾದ್ರು ನಿಮ್ಗೆ ಕಾಣಿಸಿತ್ತಾ?
ಆಗಿರ್ಬೋದು ಅಂತ ಕಾಣಿಸ್ತಾ ಇತ್ತು ನಮ್ಗೆಲ್ಲ. ಹಾಗಾದ್ರೆ ಅದನ್ನೇನು ಮಾಡೋಕ್ಕಾಗಲ್ಲ, ಮಣ್ಣಿಗೆ ಹಾಕ್ಬೇಕು, ಬೇರೆ ಉಪಾಯ ಇಲ್ಲ. ನಮ್ ಕೆಲಸನೇ ಮಣ್ಣಿಗೆ ಹಾಕೋದು. ಮಣ್ಣಿಗೆ ಹಾಕಿ ಮಣ್ಣು ಮುಚ್ತಾ ಇದ್ವಿ.
ಆ ಹೆಣಗಳ ಮೇಲೆ ಬಟ್ಟೆ ಇರ್ತಿತ್ತ?
ಇಲ್ಲ, ಬಣ ಹೆಣಗಳ ಮೇಲೆ ಬಟ್ಟೆನೇ ಇರ್ತಿರ್ಲಿಲ್ಲ.
ಅಂದ್ರೆ ನಿಮಗೆ ಅನ್ಸೋ ಪ್ರಕಾರ ಯಾವ ಕಾರಣಗಳಿಗಾಗಿ ಸತ್ತಿರ್ಬೋದು ಅವರು? ಒಂದು ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದಾ, ಕೊಲೆ ಆಗಿರ್ಬೋದಾ, ನಿಮ್ಗೆ ಏನ್ ಅನ್ನಿಸ್ತಾ ಇತ್ತು ಅಂತ ಹೆಚ್ಚಿನ ಡೆಡ್ ಬಾಡಿಗಳು ಕಂಡಾಗ?
ಹೆಚ್ಚಿನ ಡೆಡ್ ಬಾಡಿಗಳು ನೋಡಿದ್ರೆ ನನ್ಗೇನೋ ಕೊಲೆ ಮಾಡಿರ್ಬೋದು ಅನಿಸ್ತಾ ಇತ್ತು.
ಆ ತರದ ಏಟುಗಳು ಬಿದ್ದಿರ್ತಿತ್ತು ದೇಹದ ಮೇಲೆ
ಹೌದೌದು, ತುಂಬಾ ಕಚ್ಚಾಟ ಎಲ್ಲ ಪರ್ಚಾಟ ಹೊಡೆದಾಡ್ದಾಗೆಲ್ಲ ತುಂಬಾ ಕಾಣ್ತಾ ಇತ್ತು.
ಕಾಣಿಸ್ತಾ ಇತ್ತು.
ಹ್ಮ್
ಆ ನಿಮ್ಗೆ ಆ ತರದ ಡೆಡ್ ಬಾಡಿಗಳು ಸಿಕ್ಕಿದಾಗ ಯಾವ್ದಾದ್ರು ಡೆಡ್ ಬಾಡಿ ನಿಮ್ಗೆ ಪರಿಚಯ ಅನ್ನೋ ತರ ಇತ್ತ? ಅಂದ್ರೆ ಇದು ನಾನೆಲ್ಲ ನೋಡಿದ್ದೆ, ಇವ್ರನ್ನೆಲ್ಲ ನೋಡಿದ್ದೆ, ಆ ತರದ್ ಯಾವ್ದಾದ್ರು ಇತ್ತ?
ಆ ತರದ್ದು ಅಂತಂದ್ರೆ ಎಲ್ಲ ಅಪರಿಚಿತವಾಗಿಯೇ ಸಿಗ್ತಾ ಇತ್ತು, ಪರಿಚಯವಾಗಿ ಯಾವ್ದು ಸಿಗ್ತಾ ಇರ್ಲಿಲ್ಲ, ಗೊತ್ತಿದ್ದದ್ದು ಯಾವ್ದು ಇರ್ತಿರ್ಲಿಲ್ಲ. ಹೊರ ಹೊರ ಊರಿನವ್ರದ್ದೇ ಡೆಡ್ ಬಾಡಿಗಳು, ಊರಿನವ್ರದ್ದು ಡೆಡ್ ಬಾಡಿ ಯಾವ್ದು ಆ ತರ ಸಿಕ್ಕಿದ್ದು ಕಾಣ್ಲಿಲ್ಲ. ಆದ್ರೆ ಒಂದು ಸರಿ ಡೆಡ್ ಬಾಡಿ, ಎರಡು ಡೆಡ್ ಬಾಡಿ ಸಿಕ್ಕಿತ್ತು ಊರಿನವ್ರು, ಗ್ರಾಮದವ್ರದ್ದು, ನಮ್ಮ ಒಟ್ಟಿಗೆ ಕೆಲಸ ಮಾಡುವವರು.
ಓ, ನಿಮ್ಗೆ ಯಾವಾಗ ಇದು ಪುಣ್ಯದ ಕೆಲಸ ಅಲ್ಲ, ನಾನು ಮಾಡ್ತಾ ಇರೋದು ಪಾಪದ ಕೆಲಸ ಅಂತ ನಿಮ್ಗೆ ಗೊತ್ತಾಗಿದ್ದೆ ಯಾವಾಗ ಅಂತ?
ಈಗ ಈ ಸೌಜನ್ಯನ ಕೇಸು ನಡೀತಾ ಇರ್ಬೇಕಾದ್ರೆ ಯೂಟ್ಯೂಬ್ ಅಲ್ಲಿ ಅದ್ರಲ್ಲಿ ಇದ್ರಲ್ಲೆಲ್ಲ ನ್ಯೂಸ್ ಅಲ್ಲಿ ನೋಡಿದೆ. ನೋಡ್ಬೇಕಾದ್ರೆ ನನ್ಗೆ ಸರಿ, ನಾವು ಏನೋ ಒಂದು ಹೆಲ್ಪ್ ಆದ್ರೆ ನೋಡೋಣ, ನಾವು ಹೇಳೋಣ, ಈ ತರ ಡೆಡ್ ಬಾಡಿಗಳು ನಾನು ಮಣ್ಣು ಮಾಡಿದ್ದೀನಲ್ವಾ, ಸರಿ ಆದ್ರೆ ಹೆಲ್ಪ್ ಆಗುತ್ತೆ ಸರ್ಕಾರಕ್ಕೆ ಅಂತ ಹೇಳಿ ನಾನೇ ಮುಂದೆ ಬಂದೆ.
ಒಂದ್ ಸರ್ಕಾರಕ್ಕೆ ಹೆಲ್ಪ್ ಆಗುತ್ತೆ ಒಂದು, ಮತ್ತೆ ಆ ಸತ್ತೋದ ಜೀವಗಳಿಗೆ.
ಒಂದು ಆತ್ಮ ತೃಪ್ತಿ ಸಿಗುತ್ತೆ ಅಂತ ಹೇಳಿ ನನ್ನ ಒಂದು ಜ್ಞಾನ ಪ್ರಜ್ಞೆಯಲ್ಲಿ ನಾನೇ ಬಂದೆ.
ಆಮೇಲೆ ಈ ಶವ ಸಂಸ್ಕಾರಗಳೆಲ್ಲ ಮಾಡ್ತಿದ್ರಲ್ಲ, ಅಂದ್ರೆ ಇದು ಹೂತಾಕ್ತಿದ್ರಲ್ಲ, ಏನಾದ್ರು ವಿಧಿ ವಿಧಾನಗಳನ್ನ ಪಾಲಿಸಿ ಏನಾದ್ರು ಮಾಡ್ತಾ ಇದ್ರ? ಅಂದ್ರೆ ಹಿಂದೂ ಧರ್ಮದ ಪ್ರಕಾರ ಕೆಲವು ಶವ ಸಂಸ್ಕಾರ ಪೂಜೆ ಮಾಡ್ಬೇಕು, ಇನ್ನೊಂದು ಕಾಯಿ ಹೊಡಿಬೇಕು, ಒಂದು ಗಂಧದ ಕಡ್ಡಿ ಬೆಳಗ್ಬೇಕು, ಆ ತರದ್ ಏನಾರು ಇತ್ತ?
ಇಲ್ಲ,
ಅಥವಾ
ಯಾವುದೇ ಒಂದು ವಿಧಿ ವಿಧಾನ ಯಾವುದು ಗಂಧದ ಕಡ್ಡಿ ಬೆಳಗೋದು ಯಾವುದು ಇಲ್ಲ. ಅಲ್ಲಿ ಡೆಡ್ ಬಾಡಿಗಳು ಕಾಮನ್ ಆಗಿತ್ತು, ಅದನ್ನೆಲ್ಲ ತೆಗೆದು ಮಣ್ಣಿಗೆ ಹಾಕೋದೇ ನಮ್ಮದು ಕೆಲಸ. ಯಾವ ಪೂಜೆ ಪುನಸ್ಕಾರ ಯಾವ್ದು ಮಾಡ್ತಾ ಇರ್ಲಿಲ್ಲ,
ಅಂದ್ರೆ ಹಿಂದೂ ಧರ್ಮದ ಯಾವ ವಿಧಿ ವಿಧಾನನು ಅನುಸರಿಸ್ತಾ ಇರಲಿಲ್ಲ.
ಅನುಸರಿಸ್ತಿರ್ಲಿಲ್ಲ.
ನಾನ್ ಆ ಅದೇ ನನ್ಗೆ ಅಬ್ಸರ್ವೇಷನ್ ಅನಿಸ್ತಾ ಇರೋದು ಅಂದ್ರೆ, ಯಾವ ನೀವು ಮಾಡಿದಂತ ಯಾವ ಡೆಡ್ ಬಾಡಿ ಏನೇನ್ ಮಾಡಿದ್ರಲ್ಲ, ಆ ಆ ಜ ಆ ದೇಹಕ್ಕೆ ಸಲ್ಲಬೇಕಾದ ಗೌರವ ಸಿಕ್ಕಿಲ್ಲ ಸಿಕ್ಕಿಲ್ಲ.
ಸಿಕ್ಕಿಲ್ಲ ಸಿಕ್ಕಿಲ್ಲ ಸಿಕ್ಕಿಲ್ಲ.
ಅಂದ್ರೆ ಸಾಧಾರಣವಾಗಿ ಏನಂತಂದ್ರೆ ಚಿನ್ನವ್ರೆ, ನಮ್ಮ ಹಿಂದೂ ಧರ್ಮದಲ್ಲಿ ಯಾರಾದ್ರೂ ಸತ್ರೆ ಅವ್ರಿಗೊಂದು ಕೊನೆಗೆ ಸಾ ಸಾವಿನಲ್ಲೂ ಕೂಡ ಒಂದು ಘನತೆಯ ಸಾವು ಅಂದ್ರೆ ಅವ್ರಿಗೆ ಅಂತ್ಯ ಸಂಸ್ಕಾರನು ಒಂದು ಚೆನ್ನಾಗಿ ಮಾಡ್ಬೇಕು, ಬಂಧು ಬಳಗದವ್ರು ಸೇರ್ಬೇಕು, ಮತ್ತೇನೋ ಪೂಜೆ ಮಾಡ್ಬೇಕು, ಇನ್ನೊಂದು ಇನ್ನೊಂದು ಎಲ್ಲ ಇರ್ತದೆ.
ಖಂಡಿತ
ಭಾರತದ ಕಾನೂನು ಕೂಡ ಹೇಳ್ತದೆ ಯಾವುದೇ ಒಂದು ಶವವನ್ನ ಅದನ್ನ ಕೆಟ್ಟದಾಗಿ ನಡ್ಸ್ಕೊಳ್ಳೋಂಗಿಲ್ಲ ಅಂತ.
ಹೌದೌದು,
ಹೀಗಿರುವಾಗ ಇಲ್ಲಿ ಯಾವುದೇ ಗೌರವ ಯಾವುದೇ ಶವಕ್ಕೆ ಸಿಕ್ಕಿಲ್ಲ ಅಂದ್ರೆ ನಾನು ಒಂದ್ ರೀತಿ ಹಿಂದೂಗಳ ನಂಬಿಕೆಯ ಪ್ರಕಾರ ಈ ಆತ್ಮಗಳಿಗೆ ಶಾಂತಿ ಸಿಕ್ಕಿರಕ್ ಸಾಧ್ಯ ಇಲ್ಲ ಅನ್ಸುತ್ತೆ ಅಲ್ವಾ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸರಿ, ನಿಮ್ಗೆ ಇದು ತುಂಬಾ ನಿಮ್ಗೆ ಕೊರೆಯಕ್ ಶುರು ಮಾಡಿದ್ದು, ಇದನ್ನ ನಾನು ಹೊರಗಡೆ ಹೇಳ್ಬೇಕು ಅನ್ನಕ್ ಶುರು ಮಾಡಿದ್ದಕ್ಕೆ ಏನ್ ಕಾರಣ ಅಂತ?
ಅದೇ ನಾನು ಈ ತರ ಟಿವಿ ಯೂಟ್ಯೂಬ್ ಅಲ್ಲಿ ಅದ್ರಲ್ಲಿ ಇದ್ರಲ್ಲೆಲ್ಲ ಹರಿದಾಡ್ತಾ ಇತ್ತು ಇದು ನ್ಯೂಸ್, ಸೌಜನ್ಯ ನ್ಯೂಸ್. ಅದನ್ನ ನೋಡಿದೆ. ನೋಡುವಾಗ ಸರಿ, ನಾವ್ಯಾಕೆ ಈ ತರ ಒಂದು ಪುಣ್ಯದ ಕೆಲಸ ಮಾಡಬಾರ್ದು, ಒಂದು ಒಂದು ಸತ್ತ ಶವಗಳಿಗೆ ಒಂದು ಯಾರೋ ಪಾಪ ಪುಣ್ಯ ಸಿಕ್ಲಿ ಅವ್ರಿಗೇನೋ ಒಂದು ಆತ್ಮಗಳಿಗೆ ಅಂತೇಳಿ ಒಂದು ನಾನೇ ಒಂದು ಪಾಪ ಪ್ರಜ್ಞೆಯಲ್ಲಿ ನಾನೇ ಬಂದು ಮುಂದೆ ನಿಂತು
ಅಂದ್ರೆ ನಿಮಗೆ ಆಮೇಲೆ ನಿಮಗೆ ಗೊತ್ತಾಯ್ತು, ಸೌಜನ್ಯ ಪ್ರಕರಣ ಆದ್ಮೇಲೆ ನಿಮ್ಗೆ ಇದೆಲ್ಲ ಪಾಪದ ಕೆಲಸ ಮಾಡಿದೀನಿ ಅಂತ ಆಯ್ತು.
ಪಾಪದ ಕೆಲಸ, ಪಾಪದ ಕೆಲಸ
ನೀವು ಅದನ್ನೆಲ್ಲ ಹೊರಗಡೆ ಹೇಳ್ಬೇಕು, ಇದರಿಂದ ಅವ್ರಿಗೆ ಅವರಿಗೆ ನ್ಯಾಯ ಸಿಗ್ಬೇಕು ಅನ್ನೋ ಕಾರಣಕ್ಕಾಗಿ ನೀವು ಮಾತಾಡ್ತಾ ಇದ್ದೀರಾ.
ಖಂಡಿತ.
ಆಮೇಲೆ ಇನ್ನೊಂದ್ ಸ್ವಲ್ಪ ಪರ್ಟಿಕ್ಯುಲರ್ ಆಗಿ ಹೋಗೋಣ. ಅಂದ್ರೆ ನಿಮ್ಗೆ ಸಿಗ್ತಾ ಇದ್ದಂತ, ನಿಮಗೆ ಕೊಡ್ತಾ ಇದ್ದಂತ ಶವಗಳು, ಆ ಅವುಗಳ ವಯಸ್ಸು ಎಷ್ಟಿದ್ದಿರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ?
ಹ್ಮ್ ಏನೊಂದು ಹತ್ತರಿಂದ ಹನ್ನೆರಡು, ಹದಿನೇಳು, ಹದಿನೈದು ಈ ರೇಂಜಲ್ಲಿ ಇರ್ತಾ ಇತ್ತು. ಇಪ್ಪತ್ತು ವರ್ಷದ ಒಳಗೆ, ಮೂವತ್ತು ವರ್ಷ ಈ ರೇಂಜಲ್ಲಿ
ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ವಯಸ್ಸಿನವರು ಇರ್ತಾ ಸಿಗ್ತಾ ಇತ್ತು ಅಂತ.
ಸಿಗ್ತಾ ಇದ್ರು ಸಿಗ್ತಾ ಇದ್ರು.
ಆ ಈ ಹೆಣ್ಮಕ್ಳು ವಯಸ್ಸು ಎಷ್ಟಿರ್ತಾ ಇತ್ತು?
ಅದೇ ಹಾ ಹತ್ತರಿಂದ ಒಂದು ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ವರ್ಷ ಈ ತರ ಇರ್ತದೆ.
ಅದನ್ನು ಇದೆ. ಆಮೇಲೆ ಆ ದೇಹದ ಮೇಲೆ ಏನಾದ್ರೂ ಒಡವೆ ಏನಾದ್ರು ಇರ್ತಾ ಇತ್ತಾ?
ಒಡವೆಗಳೆಲ್ಲ ಇರ್ತಾ ಇತ್ತು, ಅದೆಲ್ಲ ಪೊಲೀಸ್ನವ್ರು ತಗೊಂಡು ಹೊಂಟೋಗ್ತಿದ್ರು. ನಾವು ಹೆಣಗಳನ್ನ ಮಣ್ಣಿಗೆ ಹಾಕ್ತಿದ್ವಿ.
ಅಂದ್ರೆ ನೀವು ಹೇಳ್ತಾ ಇರೋದು ಈಗ ಉದಾಹರಣೆಗೆ ಯಾವ್ದೋ ಒಂದು ನದಿ ತೀರ್ಥ, ನೇತ್ರಾವತಿ ನದಿ ತೀರದಲ್ಲಿ ಎಲ್ಲೋ ಒಂದ್ ಮೂಲೆಯಲ್ಲಿ ಹೆಣ ಬಿದ್ದಿದೆ, ನಿಮ್ಮನ್ನಲ್ಲಿ ಕರೆಸ್ತಾರೆ, ಆಗಲ್ಲಿ ಪೊಲೀಸ್ನವರು ಇರ್ತಾರೆ ಇರ್ತಾರೆ ಅವರು ಅದು ಏನೇನ್ ಬೇಕು ಎಲ್ಲ ಎತ್ಕೊಂಡು ನಿಮಗೆ ಬಾಡಿ ಕೊಡ್ತಾ ಇದ್ರು.
ಹೌದು, ಇರ್ತಾರೆ ಇರ್ತಾರೆ.
ನೀವ್ ಎತ್ಕೊಂಡು ಹೋಗಿ, ನೀವೊಬ್ಬರೇ ಹೊತ್ಕೊಂಡು ಹೋಗ್ತಾ ಇದ್ರ?
ಮಣ್ ಮಣ್ಣು ಮಾಡ್ತಾ ಇದ್ವಿ.
ನಿಮ್ಗೆ ಯಾರು ಅಸಿಸ್ಟೆಂಟ್ಸ್ ಇರ್ತಿದ್ರ?
ಇಲ್ಲ ಇಲ್ಲ, ಯಾರಿಲ್ಲ, ನಾನು ಒಬ್ಬನೇ ಕೊಂಡೋಗಿ ಅನ್ ಮಣ್ಣು ಮಾಡ್ತಾ ಇದ್ದೆ,
ನೀವು ಗುಂಡಿ ತೋಡೋದು ಎಲ್ಲ ನೀವೊಬ್ಬರೇ ಮಾಡ್ತಾ ಇದ್ರಿ.
ಒಬ್ಬರೇ ಮಾಡೋದು.
ಈಗ ನೀವು ಮಾಡಿರೋಷ್ಟು ಏನ್ ಮಾಡಿದಿರ, ಒಟ್ಟು ಎಷ್ಟು ಹೆಣಗಳು ಒಂದ್ ಅಂದಾಜು ಪ್ರಕಾರ, ಅಂದ್ರೆ ನಿಮ್ಗೆ ಪಕ್ಕ ಲೆಕ್ಕ ಎಲ್ಲ ಇಟ್ಕೊಂಡಿರಕ್ ಸಾಧ್ಯ ಇಲ್ಲ ಇಂಥ ಕೆಲಸ ಎಲ್ಲ, ಒಂದ್ ಅಂದಾಜು ಎಷ್ಟು ಹೆಣಗಳನ್ನ ನೀವು?
ಹ್ಮ್ ಅಂದಾಜು ಒಂದು ಒಂದು ಸಾವಿರ, ಒಂದೂವರೆ ಸಾವಿರ ಅಂದಾಜು ಇರ್ಬೋದು,
ಒಂದು ಸಾವಿರ ಒಂದೂವರೆ ಸಾವಿರ.
ಅಂದಾಜು ಇರ್ಬೋದು
ಸ್ನೇಹಿತರೆ, ಬಹಳ ದೊಡ್ಡ ಇದನ್ನ ಹೇಳ್ತಾ ಇದ್ದಾರೆ ಚಿನ್ನ ಅವರು. ಅಂದ್ರೆ ಒಂದು ಸಾವಿರದಿಂದ ಒಂದೂವರೆ ಸಾವಿರದಷ್ಟು ಹೆಣಗಳನ್ನ ನಾವು ಮಾಡಿದ್ದೀವಿ ಅಂತ. ಇದನ್ನ ನೀವು, ನಾನು ನಂಬಕ್ಕಾಗ್ತಾ ಇಲ್ಲ, ನೀವು ನಂಬಕ್ ಸಾಧ್ಯ ಇಲ್ಲ, ಆ ತರದ ಒಂದು ಭಯಾನಕವಾದ ಇದನ್ನ ಹೇಳ್ತಾ ಇದ್ದಾರೆ.
ಸಿಚುವೇಶನ್.
ಈಗ ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಮಾಡಿದ್ದೀರಾ ಅಂತ ಹೇಳ್ತೀರಲ್ಲ, ಆ ಬಾಡಿಗಳು ಎಲ್ಲಿವೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಗೊತ್ತಿದ್ಯಾ ಅಂತ?
ಆ ಬಾಡಿಗಳು ನಾನು ಹೂತಾಕಿದ ಜಾಗ ನನಗೆ ಪರ್ಫೆಕ್ಟ್ ಆಗಿ ಗೊತ್ತೇ ಇದೆ, ಯಾವ ಜಾಗ ಅಂತ ನಾನು ತೋರಿಸಬಲ್ಲೆ.
ನಿಮಗಲ್ದಲ್ಲೇ ಮತ್ತೆ ಇನ್ಯಾರಿಗೆ ಈ ವಿಷಯ ಗೊತ್ತಿರಕ್ ಸಾಧ್ಯ ಇದೆ?
ನನಗಲ್ಲದಾನೆ ಈ ವಿಷಯ ಯಾರಿಗೆ ಗೊತ್ತಿರ್ಲಿಕ್ಕೆ ಚಾನ್ಸೇ ಇಲ್ಲ.
ಅಂದ್ರೆ ನೀವು ಈ ಡೆಡ್ ಬಾಡಿಗಳನ್ನ ಒಂದೇ ಕಡೆ ಮಣ್ ಮಾಡ್ತಾ ಇದ್ರ ಅಥವಾ ಮಲ್ಟಿ ಬೇರೆ ಬೇರೆ ಒಂದೊಂದ್ಸಲ ಒಂದೊಂದ್ ಕಡೆ ಹೋಗಿ ಮಾಡ್ತಾ ಇದ್ರ, ಆ ತರ ಏನಾರು ಇತ್ತ ಅಂತ?
ಇಲ್ಲ, ಅಲ್ಲಲ್ಲಲ್ಲಲ್ಲಿ ಕಾಡಲ್ಲಿ ಎಲ್ಲೆಲ್ಲಿ ಮಣ್ಣು ಮಾಡಿದಂತ ಲೆಕ್ಕವೇ ಇಲ್ಲ. ಬಾ ಬೇಜಾನ್
ಅಂದ್ರೆ ನಿಮ್ಗೆಲ್ಲ ಮನ್ಸಿಗೆ ಬಂದಿದ್ ಕಡೆ ನೀವು ತಗೊಂಡೋಗಿ ಹಾಕ್ತಾ ಇದ್ರಿ ಹಾಕ್ತಾ ಇದ್ರಿ.
ಎಲ್ಲಿ ಗುಂಡಿ ಆಗುತ್ತೆ ಅಲ್ಲಿ ಹಾಕ್ಬಿಡು,
ಬಟ್ ಆ ಜಾಗಗಳೆಲ್ಲ ನಿಮ್ಗೆ ನೆನಪಿದೆ, ಆ ಜಾಗ ಬೇರೆ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಈ ಹೆಣಗಳನ್ನ ತೆಗೆದು ತೋರಿಸೋದಕ್ಕೆ ಮುಂಚೆ ಬೇರೆ ಯಾರಾದ್ರೂ ಆ ಅಲ್ಲಿ ಅಗದು ಅದನ್ನ ಬೇರೆ ಕಡೆ ಹಾಕಕ್ ಸಾಧ್ಯ ಇದೆಯಾ ಅಂತ?
ಖಂಡಿತ ಇದೆ. ಯಾಕಂದ್ರೆ ನಾನೀಗ ಇಪ್ಪತ್ತೈದು ವರ್ಷದ ಇಂದ ನಾನು ಮಣ್ ಮಾಡ್ತಾ ಬಂದೆ. ಸ್ವಲ್ಪ ಗ್ಯಾಪ್ ಇರೋದ್ರಿಂದ ಸೌಜನ್ಯ ಕೇಸಿಂದ ಈಚೆ ಗ್ಯಾಪ್ ಇದೆ. ಆ ಗ್ಯಾಪಿನಲ್ಲಿ ಮರ ಗಿಡ ಎಲ್ಲ ಬೆಳಿಲಿಕ್ಕೆ ಶುರುವಾಗಿದೆ. ಆದ್ರೆ ಅಲ್ಲಿ ನನ್ಗೆ ಅಗಿಲಿಕ್ಕೆ ಜನ ಜಾಸ್ತಿ ಬೇಕು, ಜನ ಜಾಸ್ತಿ ಬೇಕು, ಹೆಲ್ಪರ್ಗಳು ಜಾಸ್ತಿ ಬೇಕು. ನಾನೊಬ್ಬ ಅಗದು ತೋರಿಸ್ಲಿಕ್ಕೆ ಆಗುದಿಲ್ಲ. ನನಗೆ ರಕ್ಷಣೆಯನ್ನು ಕೂಡ ಬೇಕು. ನನಗೆ ಮೈನು ಹೆಣ ತೆಗಿಬೇಕಾದ್ರೆ ನನಗೆ ರಕ್ಷಣೆ ಬೇಕು ಆ ಜಾಗದಲ್ಲಿ.
ಅಲ್ಲ, ನಿಮ್ಗೆ ಯಾಕೆ ರಕ್ಷಣೆ ಬೇಕು ಅಂತ?
ಯಾರಾದ್ರೂ ಕಲ್ಲು ಹೊಡೆದ್ರೆ ಹೆಣಗಳನ್ನು ನಾನು ಮಣ್ಣು ಮಾಡಿದ್ದು ಇದನ್ನು ಡಿಪಾರ್ಟ್ಮೆಂಟ್ನವರು ಅವರು ಇವರು ಕಲ್ಲು ಈ ಊತ ಹಾಕಿದ್ದನ್ನು ತೆಗೆದ್ರೆ
ಯಾರು ಕಲ್ಲು ಹೊಡಿತಾರೆ ಅಂತ? ಅದನ್ನೇ ಯಾರು ಕಲ್ಲು ಹೊಡಿಬಹುದು ಅಂತ ನಿಮ್ಗೆ ಅನ್ಸುತ್ತೆ? ಯಾರಿಂದ ನಿಮಗೆ ಭಯ ಇದೆ? ಯಾರಿಂದ ನಿಮ್ಗೆ ರಕ್ಷಣೆ ಬೇಕು?
ಭಯ
ಯಾರು ನಿಮ್ಮ ಮೇಲೆ ದಾಳಿ ಮಾಡಬಹುದು ಅನ್ಸುತ್ತೆ ನಿಮ್ಗೆ?
ದಾಳಿ ಟೋಟಲಿ ಕೆಲವರು ಭಯ ಇರುತ್ತೆ ನಮ್ಗೆ, ಕೆಲವ್ರದ್ದೆಲ್ಲ ದುರ್ಭಯ ಇರುತ್ತೆ. ಏನಾದ್ರೂ ಮರ್ಡರ್ ಮಾಡ್ಬೋದು, ಇಲ್ಲ ಕಲ್ಲು ಎಸಿಬೋದು, ಇಲ್ಲ ನಮ್ಮನ್ನ ಜನ ಬಿಟ್ಟು ಕೊಲ್ಬೋದು, ಆತರ ಏನಾದ್ರು ಮಾಡ್ತಾರೆ.
ಇದನ್ನೆಲ್ಲ ಮಾಡೋರು ಯಾರು ಅಂತ, ಇದನ್ನೆಲ್ಲ ಯಾರು ಮಾಡ್ಬೋದು ಅಂತ?
ಮಾಡ್ಬೋದು ಅಂತ ನಾವು ಹೇಗೆ ಓಪನ್ ಆಗಿ ಹೇಳಕ್ ಆಗಲ್ಲ.
ಓಕೆ, ಪರವಾಗಿಲ್ಲ ಪರವಾಗಿಲ್ಲ.
ಯಾರು ಮಾಡ್ತಾರಂತ ಓಪನ್ ಆಗಿ ಹೇಳೋದಾದ್ರೆ ಹೇಳ್ಬಿಡೋಣ.
ಅಲ್ಲ, ನಿಮ್ ನಿಮ್ಗೆ ಇಷ್ಟ ಇದ್ರೆ ಹೇಳಿ, ಅದೇನ್ ತಪ್ಪೇನಿಲ್ಲ. ಇಲ್ದಿದ್ರೆ ಹೇಳ್ದಿದ್ರು ಚಿಂತೆ ಇಲ್ಲ.
ಹ್ಮ್
ಆಮೇಲೆ ಇದಿಷ್ಟು ಮಾತುಗಳನ್ನ ನೀವು ಹೇಳ್ತಾ ಇದ್ದೀರಲ್ಲ, ಇದು ನಿಜವಾಗ್ಲೂ ಅಂದ್ರೆ ನೀವು ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀರೋ ಅಥವಾ ನಿಮ್ ಮೇಲೆ ಯಾರಾದ್ರೂ ಒತ್ತಡ ಹೇರಿ ಆ ಚಿನ್ನಿ ಅಥವಾ ನಿಮ್ಗೆ ಯಾರಾದ್ರೂ ಆಮಿಷ ತೋರಿಸಿ ನೀವು ಈ ತರ ಹೇಳು ಅಂತ ಯಾರಾದ್ರೂ ಹೇಳಿದಾರ,
ಹ್ಮ್ ಹ್ಮ್ ನಮಗೆ ಒಂದು ರೂಪಾಯಿದ ಆಮಾಸೆ ಯಾರು ತೋರಿಸಿಲ್ಲ. ನಾವು ಸ್ವಇಚ್ಛೆಯಿಂದ ನಾವು
ಅಥವಾ ನಿಮ್ಗೆ ಯಾರಾದ್ರೂ ಹೆದರಿಸಿ ಇದನ್ನ ಹೇಳ್ತಾ ಹೇಳಿಸ್ತಾ ಇದಾರ?
ಇಲ್ಲ ಇಲ್ಲ ಯಾರು ಎದುರಿಸಿಲ್ಲ, ನಾವೇ ಸ್ವಂತ ಹೇಳೋದು. ಯಾರು ಎದುರಿಸಿ ಹೇಳುದಿಲ್ಲ,
ನಿಮ್ ನಿಮ್ ಮನ್ಸಿಗೆ ಬಂತು, ನಿಮ್ಮ ಹೃದಯಕ್ಕೆ ಅನ್ನಿಸ್ತು, ನೀವು ಅದಕ್ಕೆ ಹೇಳ್ತಾ ಇದ್ದೀರಾ ಅಂತ.
ನಾವ್ ಹೇಳ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ ಸತ್ಯ.
ಆಮೇಲೆ ಈ ಪ್ರೋಸೆಸ್ ಅಲ್ಲಿ ನೀವು ನೀವು ಕೂಡ ಸಮಸ್ಯೆಗಳು, ಪೊಲೀಸ್ ಸ್ಟೇಷನ್ ಅಲ್ದಾಡ್ಬೇಕಾಗತ್ತೆ, ತಿರ್ಗಾಡ್ಬೇಕಾಗತ್ತೆ, ಇವೆಲ್ಲ ಇರ್ತದೆ. ಆ, ಇವೆಲ್ಲ ರಿಸ್ಕ್ ಗೊತ್ತಿದ್ದು ಕೂಡ ನೀವು ಇದನ್ನ ಮಾಡ್ತಾ ಇದ್ದೀರಾ.
ಹೌದು,
ಆ, ನೀವು ಹಿಂದೆ ಹಿಂದೆ ಸರಿಯುವಂತ ಪ್ರಶ್ನೆನೇ ಇಲ್ಲ.
ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ.
ನಿಮ್ಮ ಈಗ ಏನ್ ನನ್ ಜೊತೆ ಅಥವಾ ನಮ್ಮ ಡಿಟಾಕ್ಸ್ ಜೊತೆ ಮಾತಾಡಿದ್ವಿ, ಅಷ್ಟು ಮಾತುಗಳು ಸತ್ಯ. ನೀವು ಮತ್ತೆ ಅದ್ರ ಅದ್ರ ಹೊರತಾಗಿ ನೀವು ಇಲ್ಲ ನಾನು ಹೇಳಿದ್ದು ಏನೋ ತಪ್ಪಾಗಿತ್ತು ಅನ್ನೋದ್ರ ಕರೆಕ್ಟ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಂಬಿಡಿ ಇವಾಗ.
ಇಲ್ಲ ಇಲ್ಲ, ಅದು ಏನು ತಪ್ಪಿಲ್ಲ, ಏನೇನು ತಪ್ಪಿಲ್ಲ.
ಹಾ, ನಿಮ್ಮ ಮಾತಿಗೆ ನೀವು ಬದ್ಧ.
ಬದ್ಧ ಬದ್ಧ.
ಚಿನ್ನವ್ರೆ, ಈಗ ಮತ್ತೊಂದು ಪ್ರಶ್ನೆ ನಿಮ್ನ ಕೇಳ್ಬೇಕು ಅಂತ ಅನ್ಕೊಂತೀನಿ. ಅಂದ್ರೆ ನೀವು ಸೌಜನ್ಯ ಕೇಸ್ ನೀವು ಉಲ್ಲೇಖ ಮಾಡಿದ್ರಿ ಯಾವಾಗ್ಲೇನೆ, ಹಾಗಾಗಿ ನಾನು ಕೇಳ್ಬೇಕು ಅನ್ಕೊಂಡೆ. ಸೌಜನ್ಯ ಕೇಸ್ ಬಗ್ಗೆ ಇದುವರೆಗೆ ನೀವು ಹೊರಗಡೆ ಎಲ್ಲ ಏನೇನೋ ಒಂದಷ್ಟು ನಾವೆಲ್ಲ ಕೇಳಿದ್ವಿ, ಆ ಕೇಸ್ ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ. ನಿಮಗೆ ಗೊತ್ತಿರುವಂತ ಮಾಹಿತಿ ಏನಾದ್ರು ಹೇಳಕ್ ಸಾಧ್ಯ ಇದೆ? ಗೊತ್ತಿದ್ರೆ ಹೇಳ್ಬೋದು, ಇಲ್ಲಾಂದ್ರೆ ಬಿಡಿ.
ಸೌಜನ್ಯ ಕೇಸ್ ಬಗ್ಗೆ ಅಂದ್ರೆ ಅದೇ ಸೌಜನ್ಯನ ಕೊಲೆ ಆಗಿದೆ, ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿ ಬಿಸಾಡಿದ್ದಾರೆ ತಂದು.
ಹೌದು, ಅಲ್ಲ ಕೊಲೆ ಮಾಡಿದ್ದಾರೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತು ಕೊಲೆ ಅತ್ಯಾಚಾರ ಆಗಿದೆ ಅಂತ.
ಹೌದು ಹೌದು,
ಯಾರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ನಿಮಗೆ ಗೊತ್ತಾ ಮಾಹಿತಿ?
ಎಲ್ಲ ದೊಡ್ಡವರೇ ಮಾಡಿರೋದು.
ಓಕೆ, ಆನೆ ಮಾವುತ ನಾರಾಯಣ ನೀವು ನೋಡಿದಿರ ಅವ್ರನ್ನ? ಅವ್ರನ್ನ ನೋಡಿದ್ರ?
ಹೌದು ಹೌದು ಹೌದು
ಅವ್ರು ಮತ್ತೆ ಅವರ ಸಹೋದರಿ ಯಮುನಾ ಇಬ್ಬರನ್ನು ಕೂಡ ಮರ್ಡರ್ ಮಾಡ್ತಾರೆ, ಡಬಲ್ ಮರ್ಡರ್.
ಹೌದು.
ಆ ಪ್ರಕರಣದ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ನಿಮ್ ಬಗ್ಗೆ?
ದೊಡ್ಡವರು ಈ ಮರ್ಡರ್ ಮಾಡಿದ್ರೆ ಚಿಕ್ಕವರು ಆ ಮರ್ಡರ್ ಮಾಡಿದ್ದಾರೆ. ಚಿಕ್ಕವರು ಯಮುನನ್ನು ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ. ನಾರಾಯಣ ಅವ ಆನೆ ಮೇಯಿಸ್ಕೊಂಡಿದ್ದ. ನಾರಾಯಣ ನಾರಾಯಣ ಆನೆ ಮಾಡಿಸ್ ಮೇಯಿಸ್ಕೊಂಡಿರ್ಬೇಕಾದ್ರೆ ಇವರು ಸ್ವಲ್ಪ ಜಮೀನ್ ಕೊಟ್ಟಿದ್ರು ಅವನಿಗೆ. ಆ ಜಮೀನಿಂದ ಇವನನ್ನ ಎಬ್ಬರಿಸಿ ಓಡಿಸ್ಲಿಕ್ಕೆ ಎಲ್ಲ ಇದು ಮಾಡಿದ್ರು, ಅವನು ಓಡ್ಲಿಲ್ಲ. ಲಾಸ್ಟ್ಗೆ ಅವ್ರ ತಂಗಿಯನ್ನು ರೇಪ್ ಮಾಡಿ ಅವನ್ನ ಕೊಂದಾಕ್ಬಿಟ್ರು, ಕಲ್ಲು ಎತ್ತಾಕಿ.
ಕಲ್ಲ ಇಬ್ರ ಮೇಲೂ ಕಲ್ಲೆತ್ತಾಕಿ ಸಾಯಿಸಿದ್ರು. ಆ, ನಾರಾಯಣ ಮತ್ತು ಯಮುನಾ ಕೊಲೆ ಆದಾಗ ಹ್ಮ್ ನೀವು ಅದನ್ನ ಹತ್ರದಿಂದ ನೋಡಿದ್ರ, ಆ ಡೆಡ್ ಬಾಡಿ ನೋಡಿದ್ರ?
ಹೌದೌದೌದು.
ನಿಮ್ಗೆ ಅದು ಇವರೇ ಮಾಡಿದ್ದಾರೆ ಅಂತ ನಿಮ್ಗೆ ಹೇಗ್ ಗೊತ್ತಾಯ್ತು ಅಂತ?
ಅವರು ಕೊಲೆ ಮಾಡುವಾಗ ನಾವು ಅಲ್ಲಿ ಹತ್ರದಲ್ಲೇ ಇದ್ವಿ. ನಾವು ವಾಸ ಅಲ್ಲೇ ನೇತ್ರಾವತಿ ಹತ್ರನೇ ವಾಸ ಇರೋದ್ರಿಂದ ನಾವು ಅಲ್ಲಿ ಕೆಲ್ಸಕ್ಕೆ ಹೋಗ್ತಾ ಬರ್ತಾ ನಾವು ಆ ಟೈಮ್ಗೆ ಡೆಡ್ ಬಾಡಿ ಬೀಳೋ ಟೈಮ್ಗೆ ನಾವು ಅಲ್ಲಿ ಹೋಗಿದ್ದೀವಿ, ಹೋಗಿ ನೋಡಿ.
ಅವ್ರ ನಡುವೆ ಮನಸ್ತಾಪ ಇತ್ತು ಅಂತ ನಿಮ್ಗೆ ಗೊತ್ತಿತ್ತು?
ಖಂಡಿತ ಇದೆ.
ಆಮೇಲೆ ನಾರಾಯಣನ್ ಮೇಲೆಲ್ಲ ಹಿಂದೆ ಬೆದರಿಸಿದ್ರು, ಹೊಡೆದಿದ್ರು, ಅದೆಲ್ಲ.
ಹೊಡೆಯೋದು, ಭಯಂಕರ ಹೊಡೆಯೋದು. ಧರ್ಮಸ್ಥಳ ಬಂದ್ರೆ ಅವ್ರು ಹೊಡೆಯೋದು, ಓಡಿಸೋದು, ಜಾಗ ಖಾಲಿ ಮಾಡಿ ಹೋಗು ಅಂತೆಲ್ಲ ಹೇಳೋದೆಲ್ಲ ಇತ್ತು.
ಹಾ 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 ಆ ಕಾರಣಕ್ಕಾಗಿ ಅವರು ಮಾಡಿದ್ದಾರೆ ಅಂತ. ಓಕೆ. ಮತ್ತೆ ಧರ್ಮಸ್ಥಳದಲ್ಲಿ ನಡೆದಿರುವಂತ, ಅಂದ್ರೆ ನೀವು ಈ ಹೆಣಗಳನ್ನ ಮಾಡಿರೋದನ್ನ ಬಿಟ್ಟು ನಾನು ಹೇಳೋದು, ಬೇರೆ ಯಾವ್ದಾದ್ರು ದೌರ್ಜನ್ಯ ಪ್ರಕರಣಗಳನ್ನ ನೀವು ಖುದ್ದಾಗಿ ನೋಡಿದ್ದೀರಾ ಎಲ್ಲಾರು ಇಲ್ಲಿ?
ಸೌಜನ್ಯ ಪ್ರಕರಣಗಳನ್ನ ಖುದ್ದಾಗಿ ನಾನು ನೋಡಿದ್ದೇನೆ, ಖುದ್ದಾಗಿ ನೋಡಿದ್ದೇನೆ. ಅವು ರವಿ ಪೂಜಾರಿ ಅಂತ ಇದ್ದ, ಅವರು ರೇಪ್ ಮಾಡುವಾಗ ಅವನು ನೋಡಿದ್ದಾನೆ. ಅವನನ್ನು ಕೊಲೆ ಮಾಡಿಬಿಟ್ರು. ಅವ ಕೊಲೆ ಆಗ ಸಾಯುವ ಮುಂಚೆ ನಮ್ಮ ಹತ್ರ ಹೇಳಿದ್ದಾನೆ ಅವ.
ರವಿ ಪೂಜಾರಿ ನಿಮ್ಮ ಹತ್ರ ಏನ್ ಹೇಳಿದ್ದ? ರವಿ ಪೂಜಾರಿ ಆ ಸೌಜನ್ಯ ಕೇಸ್ನಲ್ಲಿ ಒಬ್ಬ ವಿಟ್ನೆಸ್ ಕೂಡ ಹೌದು.
ಹೌದು, ಅವನು ಚಿಕ್ಕದನಿಗಳು ರೇಪ್ ಮಾಡಿ ಅವ್ರ ಮಗ ಅವರೆಲ್ಲ ರೇಪ್ ಮಾಡಿ ಹಾಕಿದ್ದಾರೆ, ನಿನ್ಗೆ ವಿಷಯ ಗೊತ್ತಿಲ್ಲ ಮಾರ್ರೆ ಅಂತ ಹೇಳಿ ಅವನು ಹೇಳ್ಬಿಟ್ಟು ಸತ್ತೋದ.
ಆತರ ಹೇಳ್ತಾ ಇದ್ದ, ಅದು ಅವ್ರ ಕಿವಿಗ್ ಬಿತ್ತು, ಅದಕ್ಕೆ.
ಅವನಿಗೆ ಕರೆದು ಇಪ್ಪತ್ತು ಸಾವಿರ ದುಡ್ಡೆಲ್ಲ ಕೊಟ್ರಂತೆ. ದುಡ್ಡೆಲ್ಲ ತಗೊಂಡು ಅವನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದ ಹುಡುಗ. ಹಾಗೆ ಇರ್ಬೇಕಾದ್ರೆ ಅವನನ್ನು ಆಫೀಸಲ್ಲೇ ಕೊಂದ್ಬಿಟ್ರು.
ಓಕೆ ಓಕೆ ನಿಮ್ಗೆ ಇದೆಲ್ಲ ಬಿಟ್ಬಿಟ್ಟು ಇದೆಲ್ಲ ಬಿಟ್ಬಿಟ್ಟು ನೀವು ಯಾರ ಬಗ್ಗೆ ಆರೋಪ ಮಾಡ್ತಾ ಇದ್ದೀರಲ್ಲ, ದೊಡ್ಡವರು ಚಿಕ್ಕವರು, ಅವ್ರ ಮೇಲೆ ಏನಾದ್ರು ಬೇರೆ ಏನಾದ್ರು ವೈಯಕ್ತಿಕ ದ್ವೇಷ ಆ ತರದ್ದು ಏನಾದ್ರು ಇದೆಯಾ?
ವೈಯಕ್ತಿಕ ದೇಶ ಏನೂ ಇಲ್ಲ. ನಾವು
ನಿಮ್ಗೇನಾದ್ರು ಯಾವತ್ತಾರು ಬೈದಿದ್ದು, ಹೊಡೆದಿದ್ದು, ನಿಮ್ಗೆ ಏನಾದ್ರು ಹಿಂಸೆ ಕೊಟ್ಟಿದ್ದು ಏನಿದೆ?
ಇಲ್ಲ ಇಲ್ಲ, ಆ ತರದ್ದು ಏನೂ ಇಲ್ಲ.
ಯಾವ್ದು ಇಲ್ಲ. ನೀವು ಯಾವ ದ್ವೇಷ ಇಲ್ಲ, ಬಟ್ ನಿಮ್ಗೆ ಏನ್ ಕಾಣಿಸ್ತೋ ಅದು ಹೇಳ್ತಾ ಇದ್ದೀರ.
ಯಾವ ಅದನ್ನ ಹೇಳ್ತಾ ಇದ್ದೇನೆ. ನಮ್ಮನ್ನ ಈ ಸೌಜನ್ಯ ಕೇಸ್ ಆದ್ಮೇಲೆ ಊರ್ ಬಿಟ್ಟು ಕಳಿಸ್ಬಿಟ್ರು ಅಷ್ಟೇ, ನಾವು ಹೊರಟೋದ್ವಿ.
ಸೌಜನ್ಯ ಕೇಸ್ ಆದ್ಮೇಲೆ ನಿಮ್ಮನ್ನ ಊರ್ ಬಿಟ್ಟು ಕಳ್ಸಿದ್ರು, ಯಾಕೆ ಕಳ್ಸಿದ್ರು ಅಂತ?
ಅದೇ ಸೌಜನ್ಯನ ಕೇಸ್ ಬಗ್ಗೆ ಎಲ್ಲಾದ್ರೂ ಹೊರಗಡೆ ಹೇಳ್ಬಿಡ್ತಾರೆ ಅಂತ ಹೇಳಿ ಓಡಿಸ್ಬಿಟ್ರು.
ಓ, ನಿಮಗೆ ವಿಷಯಗಳು ಗೊತ್ತಿತ್ತು ಸೌಜನ್ಯ ಕೇಸ್. ಈಗ ನಾಳೆ ಸೌಜನ್ಯ ಕೇಸ್ ರಿಓಪನ್ ಆದ್ರೆ ನೀವು ಹೋಗಿ ಸಾಕ್ಷಿ ಹೇಳೋದಕ್ಕೆ ಸಿದ್ಧ ಇದ್ದೀರಾ?
ಸಿದ್ಧ ಇದ್ದೇನೆ. ನಾ ಕೋರ್ಟಲ್ಲಿ ಕೇಳಿದ್ರೆ ಅಲ್ಲಿ ಬಂದು ಹೇಳ್ತೇನೆ, ಸತ್ಯ ಹೇಳ್ತೇನೆ.
ಓಕೆ ಓಕೆ ಸೊ ಈ ತರ ಸತ್ಯ ಹೇಳ್ಬೋದು ಅನ್ನೋ ಕಾರಣಕ್ಕಾಗಿ ನಿಮ್ಮನ್ನು ಊರ್ ಬಿಟ್ಟು ಓಡಿಸಿದ್ರು.
ಓಡಿಸ್ಬಿಟ್ರು. ನನ್ಗೆ ಏನೋ ಪಿ ಎಫ್ ಮೂಲ ವೇತನ ಅಂತಾರೆ, ಒಂದು ಮೂರುವರೆ ಲಕ್ಷ ದುಡ್ಡು ಕೊಡ್ಬೇಕಿತ್ತು, ಬರೀ ಐವತ್ತು ಸಾವಿರ ಕೊಟ್ಟು ಓಡಿಸ್ಬಿಟ್ರು ನಮ್ಮನ್ನು.
ಈಗ ಸೌಜನ್ಯ ಪ್ರಕರಣದ್ದು ಮಾತಾಡ್ತಾ ಇದ್ವಿ ನಾವು. ಈ ಸೌಜನ್ಯ ಡೆಡ್ ಬಾಡಿ ಸಿಕ್ಕಿದ್ದು ಮಣ್ಣ ಸಂಕದಲ್ಲಿ. ಆಕೆ ಸ್ಕೂಲಿಂದ ಬರಬೇಕಾದ್ರೆ ಆ ಜಾಗದಲ್ಲಿ ಎತ್ತಾಕೊಂಡೋದ್ರು, ಅಲ್ಲಿ ಹೆಣ ಹೆಣ ಸಿಕ್ತು. ಆ, ಆ ಜಾಗದಲ್ಲಿ ನಿಮ್ಗೆ ಅಲ್ಲೂ ಕೂಡ ನಿಮ್ಗೆ ಯಾವ್ದಾದ್ರು ಹೆಣಗಳು ಸಿಕ್ಕಿತ್ತಾ, ಅಥವಾ ಆ ಜಾಗದಲ್ಲಿ ಏನಾದ್ರು ನೀವು ಮಣ್ಣ ಈ ತರ ಹೆಣಗಳನ್ನ ಹೂತಿದ್ದೇನಾದ್ರು ಇದೆಯಾ?
ಸೌಜನ್ಯನ ಸತ್ತ ಜಾಗದಲ್ಲಿ ತುಂಬ ಹೆಣಗಳನ್ನ ಮಣ್ಣು ಮಾಡಿದ್ವಿ ಅಲ್ಲೇ.
ಅಲ್ಲೇ ಮಾಡಿದ್ರ?
ಅಲ್ಲೇ ತುಂಬ ಹೆಣಗಳನ್ನ ಕಾಲುವೆ ಬದಿಯಲ್ಲಿ ತುಂಬ ಮಾಡಿದ್ವಿ ಹೆಣಗಳನ್ನ.
ಆಮೇಲೆ ಇನ್ನೊಂದು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳೋದು, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ಈ ಗಂಡಸರು ಶವಗಳು ಬೀಳ್ತಿತ್ತಲ್ಲ, ಯಾವ ಕಾರಣಕ್ಕೆ ಅಂತ ಅನ್ಸುತ್ತೆ ನಿಮ್ಗೆ?
ಅದನ್ನು ಏನೋ ಒಂದು ಮಾಡಿದ್ದಾರೆ, ಅದು ಒಟ್ಟಿಗೆ ಕರ್ಕೊಂಡು ಬಂದು ಕೊಂದಿರ್ಬೋದು.
ಓಕೆ ಓಕೆ ಆ ಥರ
ಭಿಕ್ಷುಕರೆಲ್ಲ ಕೊಂದಿದ್ದಾರೆ. ಭಿಕ್ಷುಕರು ಬರ್ತಾ ಇದ್ರು, ಭಿಕ್ಷುಕರನ್ನೆಲ್ಲ ಕೊಂದಾಕ್ಬಿಟ್ರು. ಒರೇ ಒಂದು ಭಿಕ್ಷುಕ ಇಲ್ಲದಂಗೆ ಕೊಂದಾಕ್ಬಿಟ್ರು.
ಭಿಕ್ಷುಕರ ಮೇಲೆ ಏನ್ ಸಿಟ್ಟು ಅವ್ರಿಗೆ?
ಉಂಡಿಗೆ ಕಾಸು ಬೀಳಲ್ಲ ಅಂತ
ಓ, ಅವ್ರಿಗೆ ದುಡ್ಡು ಹಾಕ್ಬಿಡ್ತಾರೆ, ಹುಂಡಿ ಕಾಸು ಬೀಳಲ್ಲ ಅಂತೇಳಿ. ಆ ಕಾರಣಕ್ಕಾಗಿ ಭಿಕ್ಷುಕನು ಸಾಯಿಸ್ಬಿಡೋದು, ಆಮೇಲೆ ಇದು ಸಾಯಿಸುವಂತ ಕೆಲಸ ಮಾಡ್ತಾ ಇದ್ದಿದ್ದು ಒಂದು ಗ್ಯಾಂಗ್ ಏನಾರು ಇತ್ತ ಇಲ್ಲಿ, ಆತರ ಏನಾರು ಇತ್ತ?
ಸಾಯಿಸ್ಬಿಟ್ರು. ಇತ್ತು ಇತ್ತು ಅವ್ರದ್ದೇ ರೂಮ್ ಆ ಥರ ಜನಗಳು ಸಿಬ್ಬಂದಿ ವರ್ಗದವ್ರೆ ಅವರೇ ಇದ್ದಾರೆ, ಸಾಯಿಸ್ಲಿಕ್ಕೆ ಅಂತಲೇ ಇದ್ದಾರೆ. ಹೌದು.
ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತು ಚಿನ್ನ ಅವ್ರ ಜೊತೆ ಮಾತಾಡಿದ್ವಿ. ಬಹುಶಃ ಇದನ್ನ ನೀವು ನೋಡೋ ಅಷ್ಟೊತ್ತಿಗೆ ಚಿನ್ನ ಅವರು ಈ ಪೊಲೀಸ್ ಏನು ಪ್ರಕ್ರಿಯೆಗಳಿದೆ ಅದರಲ್ಲಿ ಪಾಲ್ಗೊಂಡಿರ್ತಾರೆ ಅಂತ ನನ್ಗನ್ಸುತ್ತೆ. ಆ ಸಂದರ್ಭದಲ್ಲಿ ನಾವು ಈ ವಿಡಿಯೋನ ಪ್ಲೇ ಮಾಡ್ತೀವಿ ಅಂತ ಅನ್ಕೊಂಡಿದ್ವಿ. ಏನ್ ಅನ್ನಿಸ್ತು ನಿಮ್ಗೇನ್ ಅನ್ನಿಸ್ತು ಈ ವಿಡಿಯೋ ನೋಡಿ? ದಯವಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.